ಮಂಡ್ಯ ಸಿನಿಮಾದ ಅದ್ಭುತವಾದ ನಾಯಕ ನಟರಾಗಿ ಹಾಗೂ ನಮ್ಮ ದರ್ಶನ್ ಅವ್ರ ಜೊತೆ ಸಹನಾಯಕನಾಗಿ ಮತ್ತು ಆ, ತಮ್ಮ ತಂದೆಯ ಪಾತ್ರದಲ್ಲಿ ಅಭಿನಯಿಸಿದಂಥ ಅದ್ಭುತವಾದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ. ತೀವ್ರ ಹೃದಯಾಘಾತವಾಗಿ ಹಾಗೂ ವಯಸ್ಸಾದ ಕಾಯಿಲೆಯಿಂದ ಇವರು ಬಳಲ್ತಿದ್ರು ಅಂತ ಇತ್ತೀಚೆಗೆ ಗೊತ್ತಾಗ್ತದೆ. ಆ, ಹಾಗಾದ್ರೆ ಯಾರು ಈ ನಟ ಏನಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಇವರು ಸಿದ್ದರಾಜು ಕಲ್ಯಾಣ್ಕರ್ ಅಂತ. ಸಿದ್ದರಾಜು ಕಲ್ಯಾಣ್ಕರ್ ಅವ್ರನ್ನ ನೀವು ಮುಕ್ತ ಸೀರಿಯಲ್ಲು, ಮಳೆಬಿಲ್ಲು, ಬದುಕು ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ನೋಡಿದ್ದಾರೆ. ಇನ್ನು ಸಿನಿಮಾಗಳಲ್ಲಿ ಹನಿ ಹನಿ, ಆ, ಬದುವಂತ ಮತ್ತು ದರ್ಶನ್ ಅವ್ರ ಜೊತೆ ಮಂಡ್ಯ ಸಿನಿಮಾ, ಇತ್ತೀಚೆಗೆ ಕ- ತನಕ ಎರಡು ಸಾವಿರದ ಇಪ್ಪತ್ತರ ತನಕ ಸಾಕಷ್ಟು ಸಿನಿಮಾದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದಂಥ ಅದ್ಭುತವಾದ ನಟ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಕಲ್ಯಾಣ್ಕರ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ತಮ್ಮ ಧರ್ಮಪತ್ನಿ ಮತ್ತು ಇಬ್ಬರು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವರು ಬದುಕಿರೋ ತನಕ ಸುಮಾರು ಅರವತ್ತಕ್ಕೂ ಅಧಿಕ ಸೀರೆಗಳಲ್ಲಿ ಅಭಿನಯಿಸಿದ್ದಾರೆ ಮತ್ತು ಕನ್ನಡ ಸಿನಿಮಾಗಳಲ್ಲಿ ಮಾತ್ರ ಇವರು ಅಭಿನಯ ಮಾಡಿದ್ದು ವಿಶೇಷ ಅಂತಲೂ ಕೂಡ ಹೇಳ್ಬೋದು. ಇವರು ಯಾವುದೇ ತಮಿಳು, ತೆಲುಗು ಬೇರೆ ಚಿತ್ರರಂಗದಲ್ಲಿ ಕಾಣಸಿಗಲಿಲ್ಲ. ಇವರೆಲ್ಲ ಬರೀ ಕನ್ನಡದಲ್ಲಿ ಮಾತ್ರ ಕಲ್ಯಾಣ್ಕರ್ ಅವರು ಗುರುಸ್ಕೊಂಡಿದ್ದು ವಿಶೇಷ. ಅದರಲ್ಲೂ ಕೂಡ ಆ, ಜನ ಜನಪದ ಹಾಡುಗಳಲ್ಲಿ ಮತ್ತು ಜನಪದಕ್ಕೆ ಸಂಬಂಧಪಟ್ಟಂಥ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಸಿಗ್ತಿದ್ರು ಮತ್ತು ಹಳ್ಳಿಯ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಲ್ಯಾಣ್ಕರ್ ಅವರು ಕಾಣಸಿಗ್ತಿದ್ರು ಅಂತಲೇ.